ಸ್ಮರಣೆಯನ್ನು ಮಾಡಿ ನಮ್ಮೆಲ್ಲರ ಆರಾಧ್ಯ ದೈವ ಕರ್ತೃಪುರುಷ ನಿರ್ವಿಕಲ್ಪ ಸಮಾಧಿಸ್ಥ ಮಳೇಂದ್ರ ಶಿವಾಚಾರ್ಯ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಆತ್ಮೀಯ ಪರಮ ಪೂಜ್ಯರಾಗಿರುವಂತಹ ಅತನೂರಿನ ಶ್ರೀ ಷಟಸ್ಥಲ ಬ್ರಹ್ಮ ಅಭಿನವ ಗುರುಬಸವ ಶಿವಾಚಾರ್ಯರು ಹಿರೇಮಠ ಹತ್ನೂರು ಪರಮ ಪೂಜ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆತ್ಮೀಯ ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ಶ್ರೀ ಷಟಸ್ಥಲ ಬ್ರಹ್ಮ ಅಭಿನವ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಗವಿಮಠ ಬಸವ ಕಲ್ಯಾಣ ಪರಮ ಪೂಜ್ಯರು ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಆಲ್ಮೇಲದ ನಮ್ಮ ವೇದಮೂರ್ತಿ ಶ್ರೀಶಲ್ಲಯ್ಯ ಸ್ವಾಮೀಜಿಯವರಿಗೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಮಣೂರಿನ ಶ್ರೀ ವೇದಮೂರ್ತಿ ಹಾಲಯ್ಯ ಸ್ವಾಮೀಜಿಯವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮೂರಿನ ಗೌಡರಾಗಿರುವಂಥ ಲಿಂಗನಗೌಡ ಪಾಟೀಲ್ ಅವರೇ ಮತ್ತು ಖ್ಯಾತ ಗವಾಯಿಗಳಾಗಿರ ಪುರಾಣಿಕರು ಗವಾಯಿಗಳು ತಬಲ ಮೂರು ಮಾರ್ ಬಾರಿಸ್ತಾರೆ ಅವರು. ತಬಲಾನು ಬಾರಿಸ್ತಾರೆ, ಪೇಟಿನೂ ಬಾರಿಸ್ತಾರೆ, ಹೇಳೋರು ಹೇಳ್ತಾರೆ. ಅಂಥವರಾಗಿರುವಂಥ ನಮ್ಮ ಶಾಸ್ತ್ರೀಜರಾಗಿರುವಂಥ ನಮ್ಮ ಭಾಳ ಪ್ರೀತಿಯ ಶಾಸ್ತ್ರೀಜರಾಗಿರುವಂಥ ವಿಶ್ವನಾಥ್ ಹೇರು ಶಾಸ್ತ್ರೀಜಿಯವರೇ, ನಮ್ಮ ತಾಲೂಕಿನ ನಮ್ಮ ಪಟ್ಟಣದ ಪುರಸಭೆ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಸುಹಾಸಿನಿ ವೀರೇಶ್ ಖೇಳ್ಗಿಯವರೇ, ನಮ್ಮ ಪುರಸಭೆಯ ಉಪಾಧ್ಯಕ್ಷರಾಗಿರುವಂಥ ನಮ್ಮವರಾಗಿರುವಂಥ ನಮ್ಮ ಶಿವಕುಮಾರ್ ಬದುಕಿಯವರೇ ಮತ್ತು ನಮ್ಮ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂತಹ ಬಹಳ ಪ್ರೀತಿಯ ಭಕ್ತರಾಗಿರುವಂಥ ನಮ್ಮವರಾಗಿರುವಂಥ ನಮ್ಮ ಸಂಗ್ರಾಮಗೌಡ ಪಾಟೀಲ್ ಅವರೇ, ನಮ್ಮ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂತಹ ನಮ್ಮವರೇ ಆಗಿರುವಂಥ ಪ್ರೀತಿಯ ಭಕ್ತರಾಗಿರುವಂಥ ಮಳೇಂದ್ರ ಡಾಂಗೆ ಅವರೇ, ನಮ್ಮ ಇನ್ನೋರ್ವ ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾಗಿರುವಂತಹ ಪ್ರೀತಿಯ ಭಕ್ತರಾಗಿರುವಂಥ ಚಂದ್ರಶೇಖರ್ ಕರ್ಜಗಿ ಅವರೇ, ನಮ್ಮ ವೇದಮೂರ್ತಿ ದಾನ ಹಿರೇಮಠ ಅವರೇ ಮತ್ತು ನಮ್ಮ ಸಂಗೀತಗಾರಾಗಿರುವಂಥ ವೇದಮೂರ್ತಿ ಶಿವಲಿಂಗ ಸ್ವಾಮಿ ಅವರೇ, ತಬಲಾ ವಾದಕರೇ, ಎಲ್ಲ ಗವಾಯಿಗಳವರೇ, ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಮಹಾಜನರೇ, ತಾಯಂದ್ರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನೀವೆಲ್ಲ ನಾನು ಭಾಳ ಮಾತಾಡಂಗಿಲ್ಲ, ಕೇವಲ ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ನೀವು ಹ್ಯಾಂಗ ಕಾರ್ಯಕ್ರಮ ಮಾಡಿರತ್ತಂದ್ರೆ, ಹ್ಯಾಂಗೆ ಮಾಡಿರತ್ತಂದ್ರೆ ಅದು ಆ ಕಾರ್ಯಕ್ರಮ ಜನ ನೋಡಿದ್ರೆ ಹೊಳಿ ಹರಿದಂಗೆ ಜನ ಹೊಳಿ ಹರಿತಿತ್ತು, ಅಷ್ಟು ಜನಸಂಖ್ಯೆ ಸೇರಿದ್ದು. ನನಗನ್ನಿಸ್ತದೆ ನಾ ಈ ಇತಿಹಾಸ ಪುಟದಲ್ಲಿ ಸುವರ್ಣಾಕ್ಷರ ಬರೆದಿರುವಂಥ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮ ಅಂತಂದ್ರೆ ಇದಕ್ಕೆಲ್ಲ ಆಶೀರ್ವಾದ ಕರ್ತೃ ಶ್ರೀ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಕಾರಣ.
ಮಳಿ ದಿವಸ ಮಳಿ ಬರ್ಲತ್ತಿತ್ತು. ಎಷ್ಟು ಜನ ಬೇಡ್ಕೊಂಡ್ರೆ ಮಳೆ ಮತ್ತೆ ಯಪ್ಪ ಕಾರ್ಯಕ್ರಮ ಆಗತ್ತ ಮಳಿ ಕೊಡ್ಬೇಡ, ಮಳಿ ಕೊಡಬೇಡ, ಮಳಿ ಕೊಡಬೇಡ, ಮಳಿ ಕೊಡ್ಬೇಡ. ನನಗನ್ನಿಸ್ತ ಬಂದವರು ಒಟ್ಟು ಮಂದಿ ಕೇಳ್ಯಾರ. ಅಲ್ಲಿ ನಮ್ಮ ಪೂಜೆ ಮಾಡೋ ಹೇಳವ, ಯಪ್ಪ ಭಾಳ ಮಂದಿ ಅಂದಾರ ಯಪ್ಪ ಬರೇ ಮಳೆ ಮುಂದೆ ಮಳಿ ಕೊಡೋ ಕಾರ್ಯಕ್ರಮ ಆಗತ್ತ ಪರ್ಲಾಗ ಆಗತ್ತ ಕೊಡಬೇಡ ತಂದಿರಿ. ಮತ್ತು ನಿಮ್ಮ ಮಾತು ಹೇಳಿ, ಯಾಕಂದ್ರ ಮಕ್ಳು ಕೇಳ್ಬೇಕ, ತಾಯಿ ತಂದೆಯರ ಕೆಲಸ ಏನದ ಮಕ್ಕಳ ಮಾತು ಕೇಳ್ಬೇಕಂತಂದು ಇವತ್ತು ಮಳಿನೇ ಕೊಡ್ಲಿಲ್ಲ ಅವ. ಯಾಕಂದ್ರೆ ನನಗನ್ನಿಸ್ತ ಭಾಳ ಜನ ಟೆಂಗು ಕೂಡ ಹೊಡೆದ್ರತ್. ಸತ್ಯವಾಗಿರುವಂಥ ಮಾತು. ಈ ಕಾರ್ಯಕ್ರಮ ಆಗತ್ತನಕ ಐದು ದಿವಸ ಪರ್ಯಂತರವಾಗಿ ಮಳಿ ಕೊಡಬೇಡ ಮಳಿ ಕೊಡಬೇಡ ಅಂತ ಮಳೆ ಮುತ್ಯಾಗ ನೀವೆಲ್ಲ ಕೇಳ್ಕೊಂಡ್ರಿ. ಆದ್ರೆ ಮಳಿ ಬಂದಂಗೆ ಆಗಿತ್ತು. ಇವತ್ತು ಮಳಿ ಮೋಡಗಳು ಒಂಥರ ತಂಪು ವಾತಾವರಣ ಬರೋದಕ್ಕೆ ನಿಯಂತ್ರಿಸಿರುವಂಥ ಕೀರ್ತಿ ಮಳೇಂದ್ರ ಶಿವಾಚಾರ್ಯ ಸಂಸ್ಥೆ ಮಾತನ್ನ ಈ ಸಂದರ್ಭದೊಳಗೆ ನಿಮ್ಗೆಲ್ಲ ತಿಳಿಸಿ, ನಿಮ್ಮೆಲ್ಲರ ಭಕ್ತಿ ಇವತ್ತು ಎಂಥ ಭಕ್ತಿ ಮಾಡಿರತ್ತಂದ್ರ ನೀವು ನಿಜವಾಗಿ ಕೂಡ ಅಫಜಲಪುರ ಜನ ನಮ್ಮ ಭೀಮನ ಭಕ್ತಿ ಎಲ್ಲಾದ್ರೂ ಕಾಣ ಬರ್ತದೆ, ನಮ್ಮ ಅಫಜಲಪುರ ಪಟ್ಟಣ ಕಾಣ ಬರ್ತದೆ ಮಾತನ್ನು ತಿಳಿಸಿ ಇವತ್ತಿನ ದಿವಸ ಭಾಳ ಜನರಿಗೆ ಸನ್ಮಾನ ಮಾಡ್ಯಾರ. ನನಗನ್ನಿಸ್ತದೆ ಯಾರು ಉಳಿದ್ರಿ ವೇದಿಕೆ ಮೇಲೆ ಇನ್ನೂ ಹತ್ತು ನಿಮಿಷ ಕೂಡ್ತೇವೆ ನಾವು, ಯಾರು ಉಳಿದ್ರಿ ಯಾರು ಸನ್ಮಾನ ಆಗಿಲ್ಲ ಅವರೆಲ್ಲ ಬಂದು ಮ್ಯಾಲ ಸನ್ಮಾನ ತೊ ತೊಗೊಂಡು ಹೋಗ್ರಿ ಅಂತ ಮತ್ತೊಮ್ಮೆ ತಮಗೆಲ್ಲ ತಿಳಿಸಿ. ಯಾಕಂದ್ರೆ ಕೆಲವೊಂದು ಟೈಮ್ದಾಗ ಕೆಲಸ ಮಾಡೋರು ಉಳಿತಾರೆ, ಸತ್ಯವಾಗಿರುವಂಥ ಮಾತು. ಯಾರು ಕೆಲಸ ಮಾಡಿರ್ತಾರೆ ಅವರೇ ಉಳಿತಾರೆ. ಅದ್ರ ಸಲುವಾಗಿ ಯಾರಾದ್ರೂ ಉಳಿದ್ರ, ಯಾಕಂದ್ರೆ ಯಾರು ಬೇಕಲ್ಲಿ ಮಾಡಿರ್ಲಿಲ್ಲ, ಯಾರಾದ್ರೂ ಉಳಿದ್ರ ಯಾರ ಸನ್ಮಾನಗಳಾಗಿಲ್ಲ, ನೀವು ವೇದಿಕೆ ಮೇಲೆ ಜರೂರು ಬಂದು ಆಶೀರ್ವಾದ ತೋಡ್ ಹೋಗ್ರಿ ಅಂತ ನಿಮ್ಗೆಲ್ಲ ತಿಳಿಸಿ, ನೀವೆಲ್ಲ ಶಾಲೆ ಹಚ್ಕೊಂಡ್ರಿ. ನೀವು ಮಾ ಕೆಲಸ ಮಾಡೋರು ಎಷ್ಟೋ ಜನ ಮಾಡಿರಿ, ನಿಮ್ಗೆ ಮಳೇಂದ್ರ ಶಿವಾಚಾರ್ಯ ನಿಮ್ಮ ಮನೆಗೆ ಬಂದು ಶಾಲ್ ಹಚ್ಚಲಿ ಅಂತ ಆಶೀರ್ವಾದವನ್ನು ಮಾಡಿ, ಅವ ಬಂದು ನಿಮ್ಗೆ ಶಾಲ್ ಹಚ್ಬೇಕು ಆಶೀರ್ವಾದ, ಆ ರೀತಿ ನಿಮ್ಗೆ ಶಾಲ್ ಹಚ್ಚಿ ಆಶೀರ್ವಾದ ಮಾಡಲಿ. ನಿಮ್ಗೆಲ್ಲ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೂಡ ಇರಲಿ. ನೀವೆಲ್ಲ ಈ ರೀತಿ ಕೆಲಸ ಹ್ಯಾಂಗ್ ಮಾಡಿರತ್ತಂದ್ರೆ ನಮ್ಗೆ ನಮಗಷ್ಟೇ ಸಂತೋಷ ಆಗಿಲ್ಲ, ಕಾ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಗೆ ಬಹಳ ಸಂತೋಷ ಆಗ್ಯದ. ಮೂರು ದಿವಸ ಪರ್ಯಂತರವಾಗಿ ಧರ್ಮ ವೇದಿಕೆ ಮೇಲೆ ಒಬ್ಬ ಒಬ್ಬ ಜಗದ್ಗುರು, ಸಾಮಾನ್ಯ ಜಗದ್ಗುರು, ಶ್ರೀಶೈಲ ಪೀಠದ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ ಪಾದಂಗಳು ಅವರು ಸಾಮಾನ್ಯ ಅಲ್ಲ. ಅಂಥವ್ರು ಇವತ್ತು ದಿವಸ ಹೇಳ್ತಾರಪ್ಪ ಅಂತಂದ್ರೆ ಅಫಜಲ್ಪುರ ಹಂಗ ಊರು ಯಾವುದೂ ಇಲ್ಲ ಎಂಬ ಮಾತನ್ನ ವೇದಿಕೆ ಮುಖಾಂತರ ಹೇಳ್ಯಾರ. ಎಷ್ಟೊಂದು ಜನಸಂಖ್ಯೆ ಈ ಫಂಕ್ಷನ್ ಒಳಗೆ ಕೂಡಿದ್ದು ಈ ಮಠದ ಮೇಲೆ ಬಹಳ ಪ್ರೀತಿ ವಿಶ್ವಾಸ ನಂಬಿಕೆ ಇಟ್ಟದ ಜನ ನಾ ಎಲ್ಲಿ ನೋಡಿಲ್ಲ ಅಂತ ಹೇಳಿರತ್ತಂದ್ರ ನಿಮ್ಗೆ ಎಷ್ಟು ವರ್ಣನೆ ಮಾಡ್ಯಾರತ್ತಂದ್ರೆ ಅದು ನಮ್ಮ ಬಾಯಲ್ಲಿ ಹೇಳಕ್ ಸಾಧ್ಯವಿಲ್ಲ. ಅವರು ಮೂರ್ ಮೂರು ದಿವಸ ಪರ್ಯಂತರವಾಗಿ ನಿಮ್ಮ ನಮ್ಮ ಊರಿಗೆ ಬಂದು ಮೂರು ದಿವಸ ಪರ್ಯಂತರವಾಗಿ ಇಲ್ಲಿ ಆಶೀರ್ವಚನ ಮಾಡಿ ನಿಮ್ಗೆಲ್ಲರಿಗೆ ಆಶೀರ್ವಾದ ಮಾಡಿ ದಯಮಾಡ್ಸಿರತ್ತಂದ್ರ ನೀವೇನ್ ಭಾಗ್ಯವಂತರು. ಇನ್ನೊಮ್ಮೆ ನಿಮ್ಗೆಲ್ಲ ನಿಮ್ಗೆಲ್ಲ ಮತ್ತೊಮ್ಮೆ ತಿಳಿಸಿ ಈ ಕಾರ್ಯಕ್ರಮ ಸಲುವಾಗಿ ಒಬ್ಬರ ಇಬ್ಬರ ಎಲ್ಲರೂ ಸೇವೆ ಮಾಡ್ರಿ. ಒಬ್ಬರೇ ಒಬ್ಬರ ಹೆಸರು ನಾ ಹೇಳಕ್ಕಾಗಲ್ಲ, ಎಲ್ಲರೂ ಮನ ಮುಟ್ಟುವಾಗ ಹ್ಯಾಂಗ್ ಮಾಡಿರತ್ತಂದ್ರ ಮನ ಮುಟ್ಟುವ ರೀತಿಯೊಳಗೆ ಕೆಲಸ ಮಾಡಿ ಮನೆಯ ಕಾರ್ಯಕ್ರಮ, ಮಠದ ಕಾರ್ಯಕ್ರಮ ಇದು ನಮ್ಮ ಮನೆಯ ಕಾರ್ಯಕ್ರಮ ಅಂತ ವಿಚಾರ ಮಾಡ್ಕೊಂಡು ಪ್ರತಿಯೊಬ್ಬರು ಬಹಳ ಹೈರಾಣಾಗ್ಯಾರ. ಎಷ್ಟು ಹೈರಾಣಾಗಿರತ್ತ ಅವ್ರ ಹೆಸರು ನಾ ಹೇಳಕ್ ಆಗಂಗಿಲ್ಲ, ಎಲ್ಲರೂ ಹೈರಾಣಾಗಿರಿ. ಅವರು ಒಬ್ಬರೇ ಅವ್ರದೇ ಹೇಳ್ಯಾರ ನನಗೆ ನಾ ಅದು ಯಾಕೆ ನಾ ಯಾಕೆ ಮಾತಾಡ್ಲಿ. ಪ್ರತಿಯೊಬ್ಬರು ನೀವು ಏನು ತಿಳಿದು ಎಲ್ಲ ಸೇವೆ ಮಾಡಿರಿ, ನಿಮ್ಗೆಲ್ಲ ಭಗವಂತನ ಆಶೀರ್ವಾದ ಇರಲಿ. ನಿಮ್ಗೆ ಮಳೇಂದ್ರ ಶಿವಾಚಾರ್ಯ ಇಂಥ ತಾಕತ್ ಕೊಡ್ಲಿ, ಇಂಥ ಹತ್ತು ಕಾರ್ಯಕ್ರಮ ಮಾಡುವಂಥ ತಾಕತ್ತುಗಳು ಭಗವಂತ ಮಳೇಂದ್ರ ಶಿವಾಚಾರ್ಯ ಕೂಡ್ಲಿ ಅಂತ ಎಂಬ ಮಾತನ್ನ ತಿಳಿಸಿ ಮುಂಬರೋದು ದಿನ ದಿನಮಾನದೊಳಗ ಜಗದ್ಗುರು ನೋಡ್ರಿ, ಜಗದ್ಗುರು ಮಹಾಸನ್ನಿಧರು ತಮ್ಮ ಆಶೀರ್ವಚನ ಹೇಳೇ ಬಿಟ್ರು. ನಾವು ಸಹಜ ಮಾತಾಡಿದೆವು ಗುರುಗಳ ಮುಂದೆ ಹೇಳಿ ಆಶೀರ್ವಚನದಾಗ ಹೇಳ್ಬಿಟ್ರು. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಯಾಗ ನಮ್ಮ ಪಟ್ಟಾಭಿಷೇಕ ಆಗಿ ಇನ್ನೂ ಎರಡು ವರ್ಷನಾಗ ಇಪ್ಪತ್ತೈದು ವರ್ಷ ಆಗ್ತದೆ, ರಜತ ಮಹೋತ್ಸವ ಕಾರ್ಯಕ್ರಮ ಮಾಡೋಣ ಅಂತ ಸನ್ನಿಧರ ಆದೇಶ ಆಯಿತು. ನಾವೆಲ್ಲ ಭಕ್ತರು ಕೂಡ್ಕೊಂಡು ಮುಂದಿನ ವರ್ಷ ಮೀಟಿಂಗ್ ಮಾಡಿಕೊಂಡು ಭಾಳ ದೊಡ್ಡ ಪ್ರಮಾಣವಾಗಿ ಭಾಗದೊಳಗೆ ಒಂದು ಥರ ಸಾಮೂಹಿಕ ವಿವಾಹ ಅನೇಕ ಕಾರ್ಯಕ್ರಮ ಹಾಕಿ ಒಂದು ಎರಡು ದಿವಸ ಕಾರ್ಯಕ್ರಮ ಹಾಕಿ ಒಳ್ಳೆ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ಎಲ್ಲರೂ ಹೆಂಗೆ ಹೇಳ್ತಾರೆ ಆ ರೀತಿ ಕಾರ್ಯಕ್ರಮವನ್ನು ಮಾಡಿ ಈ ಭಾಗದೊಳಗೆ ಇದು ಅಫಜಲ್ಪುರ ಊರ, ಇದು ಧರ್ಮದ ಊರ ಅಂತ ತಿಳಿ ತಿಳಿಸುವಂಥ ಕಾರ್ಯವನ್ನು ನಾವೆಲ್ಲ ಮಳೇಂದ್ರ ಶಿವಾಚಾರ್ಯ ಮಠ ಇದು ಧರ್ಮದ ಮಠ ಅಂತ ತಿಳಿಸುವಂಥ ಕಾರ್ಯವನ್ನು ನಾವು ಮಾಡೋಣ ಮಾತನ್ನು ತಿಳಿಸಿ ಇವತ್ತಿನ ದಿವಸ ನೀವೆಲ್ಲ ಮಾಡುವಂಥ ಸೇವೆ ನನಗೂ ಕೂಡ ಭಾಳ ಮನಸ್ಸಿಗೆ ಆನಂದ ಆಗ್ಯದ. ನನಗನಿಸ್ತದ ನಿಮ್ಮಂಥ ಭಕ್ತರು ಪಡ್ಕೊಂಡಿದ್ದೆ ನಾನೇ ಪೂರ್ವ ಜನ ಪುಣ್ಯ ಮಾಡಿ ನಿಂತು ನಂಗೆ ಅನಿಸ್ತಾ ಇದೆ. ಇವತ್ತಿನ ದಿವಸ ಎಷ್ಟು ಜನಸಂಖ್ಯೆ ನೀವು ನಿಜವಾಗಿ ಕೂಡ ಈ ಕಡೆ ಮಕ್ಕಳು ಈ ಕಡೆ ಮಕ್ಕಳು ಯಾರು ನಿಂತಾರ ನಾನು ನೋಡಿಲ್ಲ. ನಾ ಯಾವಾಗ ನೋಡಿ ಹಿಂಗೆ ಬಾಳೆಹಣ್ಣು ಒಗಿತಿದ್ದೇವೆ ಎಲ್ಲರಿಗ, ಈ ಕಡೆ ಯಾರು ನಿಂತಾರ ಈ ಕಡೆ ಮುಂದೆ ಕಾಣಿಸಿಲ್ಲ ಯಾರು, ಬರೇ ಮುಂದೆ ಅಷ್ಟು ಜನಸಂಖ್ಯೆ ಆಶೀರ್ವಾದ ತೊಳಕ್ ಆ ಕಡೆ ಈ ಕಡೆ ನೋಡೋದಾಗಿಲ್ಲ ನನಗೆ. ಅಷ್ಟು ಜನಸಂಖ್ಯೆ ಹೊಳಿ ಹರಿದಂಗ ಇವತ್ತಿನ ದಿವಸ ಇಲ್ಲಿ ಅಬ್ಜ ಇಲ್ಲಿ ಮಠದ ಮುಂದೆ ಪಲ್ಲಕ್ಕಿದ್ದು ಲಕ್ಷ್ಮೀ ಗುಡಿ ದಾಟಿತ್ತಂತ. ಅಷ್ಟು ಇಡೀ ಇಡೀ ಊರೇ ಜನ, ಅದು ಒಂದೇ ಅಲ್ಲ, ಇಡೀ ಮಠದಾಗ ಅಷ್ಟೇ ಜನ, ಪಲ್ಲಕ್ಕಿ ಬಂತ ಹತ್ರ ಇಡೀ ಬಸ್ ಸ್ಟ್ಯಾಂಡ್ ಈ ಕಡೆ ಯಾವ ಓಣ್ಯಾಗ ಹೋದ್ರೆ ಸಿಕ್ಕಾಬಿಟ್ಟು ಜನ. ಎಂಥ ಕೆಲಸ ಮಾಡಿರತ್ತಂದ್ರೆ ನಮ್ಗೆ ಭಾಳ ಸಂತೋಷ ಆಗ್ಯದ. ನಿಮಗೆಲ್ಲ ಬ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಭಾಳ ಇರಲಿ. ನೀವೆಲ್ಲ ಸೇವೆ ಮಾಡಿರಿ. ಬಡವನ ಭಕ್ತಿ ಬಂಡಿ ತಿನ್ನುವ ಹಾಗೆ ನೀವೆಲ್ಲ ಬಡವರಾಗಲಿ ಶ್ರೀಮಂತರಾಗಿ ಎಲ್ಲರೂ ಕೊಟ್ಟಿರತ್ತಂದ್ರೆ ಇಷ್ಟು ಮಠ ಆಗ್ಯದ. ನಿಮ್ಗೆ ಅವರೇ ಇವರೇ ಅವ್ರ ಹೆಸರು ಇವ್ರ ಹೆಸರು ಹೇಳ, ನಿಮ್ಗೆ ಏನಾದರೂ ನಿಮ್ಮ ಹೆಸರು ಶಾಲೆಗೆ ಹೆಚ್ಚು ಹೆಸರು ಉಳ್ದತ್ತಂದ್ರೆ ಮಳೇಂದ್ರ ಶಿವಾಚಾರ್ಯ ಯಾವುದೇ ರೂಪದಲ್ಲಿ ಬಂದು ನಿಮ್ಗೆ ಆಶೀರ್ವಾದ ಮಾಡಿ ನಿಮಗೂ ಕೂಡ ಶಾಲ್ ಹಚ್ಚಲಿ. ಯಾವುದೇ ರೂಪದಲ್ಲಿ ನಿಮ್ಮ ಶಾಲ್ ಬರೀ ಅದು ಶಾಲಲ್ಲ, ನಿಮ್ಮ ಸಂಸಾರಕ್ಕೆ ಬ ಬರುವಂಥ ಕಂಟಕಗಳು ದೂರ ಮಾಡುವಂಥ ಶಾಲೆ ನಿಮ್ಗೆ ಹಚ್ಚಲಿ ಅಂತ ಮತ್ತೊಮ್ಮೆ ಆ ಮಳೇಂದ್ರ ಶಿವಾಚಾರ್ಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ನೀವು ಮಾಡಿರುವಂಥ ಕೆಲಸ ನಮಗೆ ಬಹಳ ಸಂತೋಷ ಇದೆ. ಇದೇ ರೀತಿಯೊಳಗೆ ನೀವೆಲ್ಲ ಕೂಡ್ಕೊಂಡು ಕೆಲಸ ಮಾಡ್ರಿ. ಇದು ಮಠ ಭಾಳ ಎತ್ತರ ಇವತ್ತಿನ ದಿವಸ ಯಾವ ಭಾಗದಾಗ ಸಿದ್ಧಗಂಗಾ ಮಠ ಹೆಂಗೆ ಬೆಳೆದದ, ಆ ರೀತಿ ಗವಿ ಮಠ ಹೆಂಗೆ ಬೆಳೆದದ ಕೊಪ್ಪಳದಾಗ, ಆ ರೀತಿ ಬೆಳೆಸುವಂಥ ಕೆಲಸವನ್ನು ನಮ್ಮ ಪೂಜ್ಯರು ಹೇಳ್ದಂಗೆ, ನಮ್ಮ ಹತ್ನೂರು ಪರಮ ಪೂಜ್ಯರು, ನಮ್ಮ ಗೋವಿ ಮಠ ಪರಮ ಪೂಜ್ಯರು ಹೇಳ್ದಂಗೆ ಆ ರೀತಿ ಬೆಳೆ ಬೆಳೆಸುವಂಥ ಒಂದು ಪ ಒಂದು ಪರಿಕಲ್ಪನೆ ನಮ್ಮ ಮುಂದಿದೆ. ಆ ರೀತಿ ಒಂದು ಸಾವಿರ ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಊಟ ಮಾಡಿ ಓದ್ಬೇಕಂತ ನಮ್ಗೆ ಆಸೆ ಇದೆ. ಅದನ್ನು ಇವತ್ತಿನ ದಿವಸ ನಾವು ಎಷ್ಟೇ ಹೈರಾಣ ಆದ್ರು ಎಷ್ಟೇ ಕಷ್ಟಪಟ್ಟರು ಬೆಳತನ ತಿರುಗಾಡಿ ಆ ಕೆಲಸವನ್ನು ನಾವು ಮಾಡ್ತೀವಿ. ನಮ್ದೇನು ಏನು ಒಂದೇ ಅದ, ಏನಂತಂದ್ರೆ ಒಂದು ತಾಟಿದ್ರೆ ನೂರು ತಾಟ್ ಮಾಡಿ ಹೋಗ್ಬೇಕು, ಒಂದು ತಾಟಿದ್ರೆ ನೂರು ನೂರು ತಾಟ್ ಮಾಡಿ ಹೋಗ್ಬೇಕಂತ ಒಂದು ಒಂದು ನಮ್ದು ಏಮದ. ಸಾವಿರ ಸಾವಿರ ಮಕ್ಕಳು ಇಲ್ಲಿ ಓದ್ಬೇಕು, ಸಾವಿರಾರು ಭಕ್ತರು ಊಟ ಮಾಡ್ಬೇಕು ದಿನನಿತ್ಯದೊಳಗೆ, ಸಾವಿರಾರು ಮಕ್ಕಳು ಇವತ್ತಿನ ದಿವಸ ಅನ್ನ ದಾಸೋಹದೊಳಗೆ ಪ್ರಸಾದ ಮಾಡಿ ದೊಡ್ಡ ಕರ್ನಾಟಕ ತುಂಬ ಈ ಮಠದ ಹೆಸರಾಗಲಿ ಅಂತ ನಮ್ಮ ಅಪೇಕ್ಷೆ ಅದ. ಆ ಆ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದನ್ನ ಒಂದು ಒಮ್ಮೆ ಒಂದೇ ದಿವಸ ನಾವು ಬೆಳೆಯಂಗಿಲ್ಲ, ಹಂತ ಹಂತವಾಗಿ ಇವತ್ತಿನ ದಿವಸ ಬೆಳೆಸ್ತಾ ಇದ್ದೇವೆ. ಅದಕ್ಕೆ ಒಳ್ಳೆಯ ಶಿವಾಚಾರ್ಯ ದೊಡ್ಡ ತಾಕತ್ತದ. ಇನ್ನೊಂದು ಸತ್ಯವಾಗಿರುವಂಥ ಮಾತು ಹೇಳ್ತೀನಿ, ಈ ಮಠಕ್ಕೆ ಬಹಳ ತಾಕತ್ತಿನ ಮಠ ಅದ. ಬರೇ ಒಂದು ಕೈ ಮಾಡಿದ್ರ ಸಾವಿರ ಸಾವಿರ ಭಕ್ತರು ಒಂದೇ ದಿವಸ ಸಾವಿರ ಸಾವಿರ ಭಕ್ತರು ಬರುವಂತ ಮಠ ಇದು. ಲಕ್ಷಾಂತರ ಮಠ ಭಕ್ತರು ಈ ಮಠ ಅದ. ಅದರ ಸಲುವಾಗಿ ಈ ಮಠದ ಭಕ್ತರು ಬಹಳ ದೊಡ್ಡ ದೊಡ್ಡವರಿದ್ದಾರೆ. ಅವರೆಲ್ಲ ಕರ್ಕೊಂಡು ಕೆಲಸ ಮಾಡುವ ಅವೆಲ್ಲ ಮಾಡೋಣ. ಮುಂದಿನ ನಿರ್ಮಾಣದೊಳಗೆ ಅವೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ದೊಡ್ಡ ರಜತ ಮಹೋತ್ಸವ ಕಾರ್ಯಕ್ರಮದೊಳಗೆ ಆ ದೊಡ್ಡ ಕೆಲಸವನ್ನು ಮಾಡೋಣ. ಅಟ್ಟಡಿಗೆ ಹಾಸ್ಟೆಲು ರೆಡಿ ಆಗ್ತದ, ಅಟ್ಟಡಿಗೆ ಸ್ಕೂಲು ಕೂಡ ರೆಡಿ ಆಗ್ತದ. ಎರಡೂ ಆ ಸಂದರ್ಭ ಉದ್ಘಾಟನೆ ಮಾಡಿ ಸಾವಿರ ನಾಲ್ಕೈದು ಮಕ್ಕಳಿಗೆ ಒಂದು ಉಚಿತ ಪ್ರಸಾದ ನಿಲಯ ಮಾಡುವಂತ ಉದ್ದೇಶ ನಮ್ದದ. ಅದಕ್ಕೆಲ್ಲ ತಮ್ಮ ಸಹಕಾರ ಸಹಾಯ ಯಾವತ್ತೂ ಕೂಡ ಇರಲಿ ಅಂತ ತಿಳಿಸಿ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ನಮ್ಮೆಲ್ಲ ಅಕ್ಕವರಾಗ್ಲಿ, ನಮ್ಮ ಎಲ್ಲ ಸಭಾ ಸಂಚಾಲಕರು ಎಲ್ಲರೂ ಒಟ್ಟು ಒಳ್ಳೆಯ ಕೆಲಸ ಮಾಡ್ಯಾರ. ಅವರೇ ಹೆಸರು ಹೆಸರಿಲ್ಲ, ಎಲ್ಲರೂ ಒಳ್ಳೆಯವರ ಮಾಡಿರಿ. ನಿಮ್ಮ ನಿಮ್ದು ನೀವು ಮಾಡಿರುವಂಥ ಭಕ್ತಿ ನನಗೆ ಹೇಳಕ್ಕಾಗಲ್ಲ. ನನ್ನ ಮನಸ್ಸಿನಾಗ ಅದು ನೀವು ಯಾರ್ಯಾರು ಏನು ಮಾಡಿರಲ್ಲ ಅದು ನನ್ನ ಮನಸ್ಸಿನಾಗ ನಾ ಹೇಳಂಗಿಲ್ಲ. ಅದು ನೀವೆಲ್ಲ ಮಾಡಿರಲ್ಲ, ನೀವು ಏನು ಮಾಡಿರಲ್ಲ, ಮಳೆಂದ್ರ ಶಿವ ನಿಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.